ಇಲ್ಲಿ ನನಗನ್ಸಿದ ಹಾಗೆ ಕರ್ನಾಟಕದ ಒಳಗಡೆ ಬದುಕ್ತಿರತಕ್ಕಂಥ ಪ್ರತಿಯೊಬ್ಬರೂ ಕೂಡ, ಅಥವಾ ಕನ್ನಡ ನೆಲ ಜಲ ಇದರೊಳಗಡೆ ಇರತಕ್ಕಂಥ ಪ್ರತಿಯೊಬ್ಬರೂ ಕೂಡ ಅವರು ಸಾಹಿತಿಗಳೇ ಆಗಬೇಕು ಅಂತ ಇಲ್ಲ, ಯಾರಾದರೂ ಆಗುತ್ತೆ. ಈ ನೆಲದಲ್ಲಿ ಬದುಕಿರ್ತಕ್ಕಂಥವ್ರನ್ನ, ಕನ್ನಡದ ಮೇಲೆ ಪ್ರೀತಿ ಇರ್ತಕ್ಕಂಥವ್ರು ಯಾರು ಬೇಕಾದರೂ ಇದರಲ್ಲಿ ಆಗ್ಬೋದು. ಇದೊಂದು ಭಾಳ ನನ್ನ ಅನಿಸಿಕೆ ಪ್ರಕಾರ ಯಾರು ಬೇಕಾದರೂ ಇದರಲ್ಲಿ ಕನ್ನಡ ಸಾಹಿತ್ಯದ ಪರಿಷತ್ತಿನ ಅಧ್ಯಕ್ಷರು ಆಗ್ಬೋದು. ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯೂ ಕೂಡ ನಾನು ಹೇಳೋದು ಹಾಗೇನೆ. ಅಂದರೆ ಕನ್ನಡದ ಬಗ್ಗೆ, ಕನ್ನಡ ನಾಡಿನ ಜನರ ಬಗ್ಗೆ, ಈ ನಾಡಿನ ಬಗ್ಗೆ ಆಸಕ್ತಿ, ಒಲವು ಮತ್ತು ಇದರ ಬಗ್ಗೆ ಅಭಿವೃದ್ಧಿ ಮಾಡತಕ್ಕಂಥ ವಿಷಯಗಳು ಇರತಕ್ಕಂಥ ಯಾರೇ ಆದರೂ ಕೂಡ ಅವರು ಕನ್ನಡಿಗರಾಗಿರಬೇಕು. ಅವರು ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗೋದಕ್ಕೆ ನಿಜವಾಗಲೂ ಸಂತೋಷದ ಸಂಗತಿ. ಯಾರು ಬೇಕಾದ್ರೂ ಆಗ್ಬೋದು.
ಈಗ ಮಂಡ್ಯದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿಂದ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಸೊ ಅದಕ್ಕೆ ಅಧ್ಯಕ್ಷರಾಗಬೇಕು, ಅಧ್ಯಕ್ಷರ ಆಗಿರೋರೇ ಸಾಹಿತಿಗಳೇ ಆಗಬೇಕು ಅಂತ ಒಂದು ಪ್ರಶ್ನೆ ನಮ್ಮ ಕಣ್ಮುಂದೆ ಇದೆ. ಆ ಪ್ರಶ್ನೆ ಏನಂತಂದರೆ, ನನ್ನ ಪ್ರಕಾರ ಸಾಹಿತಿಗಳೇ ಆಗ್ಬೇ ಅಧ್ಯಕ್ಷರೇ ಆಗಬೇಕು ಅಂತ ನನ್ನ ಒಂದು ಮನೋಭಾವನೆ. ಯಾಕಂದರೆ ಎಲ್ಲರೂ ಒಂದು ಆಯ್ಕೆ ಮಾಡಿ ಎಲ್ಲರೂ ಇಷ್ಟು ನೇಮ ಮಾಡಿ ಕಳಿಸಿ ಒಂದು ಸ್ಥಾನ ಕೊಟ್ಟಿರ್ತಾರೆ. ಸೊ ಅವರಾದ್ರೇ ಅದಕ್ಕೊಂದು ಸ್ಥಾನ ಮಾನ ಗೌರವ ಅಂತ ಇರುತ್ತೆ. ಯಾರು ಬೇಕಾದರೂ ಆಗ್ಬೋದು ಅಂದರೆ ಅದು ಸರಿ ಇಲ್ಲ ಅಂತ ನನ್ನ ಅಭಿಪ್ರಾಯ.
ಯಾಕೆ ಸಾಹಿತ್ಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಯಾವುದೇ ಒಂದು ಸಮ್ಮೇಳನಕ್ಕೆ ಅಧ್ಯಕ್ಷರು ಸಾಹಿತಿನೇ ಆಗಬೇಕು ಅಂತ ಹೇಳ್ತೀನಿ ಅಂದರೆ, ಕನ್ನಡ ಸಾಹಿತ್ಯ ಪರಿಷತ್ ಯಾವಾಗ ಪ್ರಾರಂಭ ಆಯಿತು? ಸಾವಿರದ ಒಂಬೈನೂರ ಹದಿನೈದರಲ್ಲಿ. ಹದಿನೈದರಲ್ಲಿ ಯಾಕೆ ಕನ್ನಡ ಸಾಹಿತ್ಯ ಪರಿಷತ್ ಪ್ರಾರಂಭ? ಅದಕ್ಕೆ ಮುಂಚೆ ಯಾಕಾಗಿಲ್ಲ? ಯಾಕಾಗಿಲ್ಲ ಅಂದರೆ ಬೆಂಗಳೂರು ಮೈಸೂರಲ್ಲಿ ಸ್ನಾತಕೋತ್ತರ ಪದವಿ ತಗೊಳ್ಳೋದಕ್ಕೆ ಫೆಸಿಲಿಟಿ ಸೌಕರ್ಯಗಳು ಇರಲಿಲ್ಲ. ಬಿ ಎಂ ಶ್ರೀ ಅವರು ಅವರು ಸ್ನಾತಕೋತ್ತರ ಪದವಿ ಓದಬೇಕು, ಮಹಾರಾಜರ ಮಕ್ಕಳಿಗೆ ಪಾಠ ಹೇಳ್ಕೊಟ್ಟವರು ಬಿ ಎಂ ಶ್ರೀಕಂಠಯ್ಯ ಅವರು. ಅವರು ಕೇಳ್ತಾರೆ ಮಹಾರಾಜರಿಗೆ, ಸರ್ ನಾನು ಪಿ ಎಚ್ ಡಿ ಮಾಡಬೇಕು ಅಂತಾರೆ. ಏನು ಮಾಡಬೇಕು ಸರ್? ನಮ್ಮಲ್ಲಿಲ್ಲ, ನಾನು ಮದ್ರಾಸ್ಗೆ ಹೋಗಿ ಮಾಡ್ಕೊಂಡು ಬರ್ತೀನಿ ಅಂತಾರೆ. ಮದ್ರಾಸ್ಗೆ ಹೋಗಿ ಇಂಗ್ಲೀಷ್ ಲಿಟ್ರೇಚರಲ್ಲಿ ಪಿ ಎಚ್ ಡಿ ಮಾಡ್ಕೊಂಡು ಬರ್ತಾರೆ. ಬಂದಿಲ್ಲ ಮೇಲೆ ಯಾಕೆ ಅಲ್ಲೋದೆ ಅಂತ ಮಹಾರಾಜರು ಬಿ ಎಂ ಶ್ರೀ ಕೇಳ್ತಾರೆ. ಸರ್ ಅದಕ್ಕೆ ವಿಶ್ವವಿದ್ಯಾನಿಲಯ ಇರಬೇಕು ಅಂತಾರೆ. ವಿಶ್ವವಿದ್ಯಾನಿಲಯದ ಏನು ಮಾಡಬೇಕು? ಮಾಡಬೇಕು ಸರ್ ಅಂದೆ. ತಕ್ಷಣ ಮೈಸೂರು ವಿಶ್ವವಿದ್ಯಾನಿಲಯ ಮಾಡ್ತಾರೆ ಸಾವಿರದ ಒಂಬೈನೂರ ಹದಿನೈದರಲ್ಲಿ. ಬರೀ ವಿಶ್ವವಿದ್ಯಾನಿಲಯ ಮಾಡಿದ್ರೆ ಸಾಲದು ಸರ್, ಅಲ್ಲಿ ಸಬ್ಜೆಕ್ಟುಗಳಿದೆ, ಲಿಟ್ರೇಚರಲ್ಲಿರಬೇಕು, ಸಾಹಿತ್ಯ ಲೋಕದಿರಬೇಕು, ಸಂಸ್ಕೃತಿದಿರಬೇಕು, ಎಲ್ಲನೂ ಸಾಮಾನ್ಯ ಜನಗಳವರೆಗೂ ತಲುಪ್ಸೋಕ್ಕೆ ಇದೆಲ್ಲನೂ ಕೋರ್ಸ್ ಇಲ್ಲಿ ಇಡಬೇಕು ಅಂತ. ಸರಿ, ಕೋರ್ಸೇನೋ ನೀನು ಹೇಳ್ತೀಯಾ, ನಮ್ಮ ಮಹಾರಾಜರು ಎಲ್ಲಿಂದ ಬೇಕಾದ್ರೆ ತರಿಸಿ ಇಡೋಣ. ಈ ಈ ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಭಾಷೆ ಬಗ್ಗೆ ಇಡಬೇಕು ಅಂದಾಗ ಅದಕ್ಕೆ ಸಂಬಂಧಪಟ್ಟಿರೋದು ಒಂದು ಸಂಸ್ಥೆ ಮಾಡಬೇಕು ಅಂತಾರೆ. ಏನು ಸಂಸ್ಥೆ ಮಾಡಬೇಕು ಅಂತಾರೆ? ಸಾಹಿತ್ಯ ಲೋಕಕ್ಕೋಸ್ಕರನೇ ನೀವೊಂದು ಕನ್ನಡ ಸಾಹಿತ್ಯ ಪರಿಷತ್ ಅಂತ ಒಂದು ಸಂಸ್ಥೆಯನ್ನು ಮಾಡಿ, ಅದಕ್ಕೊಂದು ಬೈಲ ಮಾಡಿ. ಆ ಬೈಲ ಮಾಡಿದಾಗ ಏನಾಗುತ್ತೆ, ಕನ್ನಡ ಸಾಹಿತ್ಯ ಪರಿಷತ್ ಏನಪ್ಪ ಕೆಲಸ ಅಂತಂದರೆ ಸಾಹಿತ್ಯ ಲೋಕಕ್ಕೋಸ್ಕರ ಏನೇನಿದೆ ಸಾಹಿತ್ಯದಲ್ಲಿ, ಬರವಣಿಗೆ ಇದೆ, ಪುಸ್ತಕ ಇದೆ, ಹಾಡಿದೆ, ನಾಟಕ ಇದೆ, ಏನೇನು ಈ ಕಲ್ಚರಲ್ ಅಂತೀವಲ್ಲ ಅದೆಲ್ಲನೂ ಸಾಹಿತ್ಯ ಪರಿಷತ್ತಲ್ಲಿ ಅದರ ಕೆಳಗಡೆ ಬರಬೇಕು ಅಂತ. ಆವಾಗ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯನೂ ಮಾಡ್ತಾರೆ, Kannada ಸಾಹಿತ್ಯ ಪರಿಷತ್ತು ಮಾಡ್ತಾರೆ. ಅದಕ್ಕೆ ಹೆಸರೇ ಸಾಹಿತ್ಯ ಪರಿಷತ್ ಅಂತ ಬಿ ಎಂ ಶ್ರೀಯವರು ಆ ಕಾಲದಲ್ಲಿ ಇಡಬೇಕು ಅಂದರೆ ಅವ್ರಿಗೆ ಎಷ್ಟು ತಿಳುವಳಿಕೆ ಇರುತ್ತೆ. ಅದರಿಂದ ಈ Kannada ಸಾಹಿತ್ಯ ಪರಿಷತ್ತು ಅಧ್ಯಕ್ಷರು ಯಾರನ್ನ ಆಗಲಿ, ಸಾಹಿತ್ಯ ಪರಿಷತ್ ಐದು ವರ್ಷಕ್ಕೆ ಬದಲಾವಣೆ, ಅಧ್ಯಕ್ಷರು ಯಾರನ್ನಾಗಲಿ, ಕಾರ್ಯದರ್ಶಿ ಯಾರನ್ನಾಗಲಿ, ಸಮ್ಮೇಳನದ ಅಧ್ಯಕ್ಷರು ಮಾತ್ರ ಸಾಹಿತ್ಯ ಲೋಕದಲ್ಲಿರೋರೇ ಆಗಬೇಕು.
ಸಾಹಿತ್ಯ ಸಮ್ಮೇಳನಕ್ಕೆ ನನ್ನ ಪ್ರಕಾರ ಸಾಹಿತಿಯೇ ಅಧ್ಯಕ್ಷರಾಗಬೇಕಾಗಿಲ್ಲ. ಸಾಹಿತ್ಯದ ಪರಿಚಾರಕರು ಅಥವಾ ಕನ್ನಡದ ವಿಷಯಗಳ ಅಥವಾ ಕನ್ನಡದ ರಾಯಭಾರಿಯಾಗಿ ಯಾರು ಬೇಕಾದ್ರೂ ಅಧ್ಯಕ್ಷರಾಗ್ಬೋದು ಅನ್ನೋದು ನನ್ನ ಅಭಿಪ್ರಾಯ, ಸ್ವಂತ ಅಭಿಪ್ರಾಯ. ಸೊ ಇಲ್ಲಿ ಸಿನಿಮಾ ತಗೊಂಡ್ರೆ ಸಿನಿಮಾದು ಕೂಡ ಸಾಹಿತ್ಯನೇ ಸಾಹಿತ್ಯನೇ ಅದು ಸಿನಿಮಾ ಸಾಹಿತ್ಯ, ಅದು ಕೂಡ ಜನರನ್ನು ತಲುಪಿದೆ. Kannada ಅಕ್ಷರ ಬರೀ ಲೇಖಕರು ಕವಿಗಳ ಮುಖಾಂತರ ಮಾತ್ರ ತಲುಪಿರೋದಲ್ಲ, ಸಿನಿಮಾ ಸಾಹಿತ್ಯ ಮುಖಾಂತರ ಸಹ ಸಾಕಷ್ಟು ಜನಕ್ಕೆ ತಲುಪಿದೆ. ಕನ್ನಡದ ಬಗ್ಗೆ ಅಭಿಮಾನ ಇರೋರು, ಕನ್ನಡದ ಬಗ್ಗೆ ಒಂದು ಪ್ರೈಡ್ ಅಂತ ಏನಂತೀವಿ, ಹೆಮ್ಮೆ ಅಂತ ಏನಂತೀವಿ, ಆ ಥರ ಇರೋರು ಯಾರು ಬೇಕಾದ್ರೂ ಸಮ್ಮೇಳನದ ಅಧ್ಯಕ್ಷರಾದರೆ ಏನು ಲಾಭ ಅಂತ ಹೇಳಿದ್ರೆ, ಅದು ಸಾಹಿತ್ಯ ವಲಯದವ್ರನ್ನ ಬಿಟ್ಟು ಬೇರೆ ವಲಯದವ್ರನ್ನೂ ಕೂಡ ನಾವು ನಮ್ಮ ಬಳಗಕ್ಕೆ ಸೇರಿಸ್ಕೊಳ್ಳುವಂಥ ಒಂದು ಅವಕಾಶ ಸಿಗುತ್ತೆ ಅಂತ ನನ್ನ ಅಭಿಪ್ರಾಯ.